ಈ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ತೊಂದರೆಗಳಿರ್ತವೆ. ಯಾವುದೋ ಒಂದು ಸಣ್ಣ ಸ್ಥಾನದಲ್ಲಿರ್ತಕ್ಕಂತಹ ವ್ಯಕ್ತಿ ಎದುರಿಗೆ ಬಂದ ಅವಳ ಹಣೆಯಲ್ಲಿ ಅದೇ ಬರೆದಿದೆ, ಆಗ ಒಪ್ಪಿಗೆ ಕೊಡ್ತಾಳೆ, ನನಗೆ ಇವನೇ ಅಡ್ಡಿಲ್ಲ ಅಂತ. ಕೆಲವರಿಗೆ ದೋಷಗಳು ತುಂಬಾ ಇರ್ತದೆ, ಲಗ್ನದಲ್ಲಿ ದೋಷ, ವಿವಾಹ ಸ್ಥಾನದಲ್ಲಿ ದೋಷ. ಆ ಪರಿಹಾರವನ್ನು ನಾವು ಕಂಡುಕೊಳ್ಳುವಲ್ಲಿ ಯಾವ ರೀತಿಯಲ್ಲಿ ಮಾಡಬೇಕು?
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರೇ ನಾರಾಯಣಿ ನಮೋಸ್ತುತೇ. ಶ್ರೀ ಭುವನೇಶ್ವರಿಯೈ ನಮಃ. ಆತ್ಮೀಯರೇ, ಕೆಲವರಿಗೆ ಈ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ತೊಂದರೆಗಳಿರ್ತವೆ. ಕೆಲವರಿಗೆ ವಿವಾಹವೇ ಲೇಟು, ಎಷ್ಟು ವರ್ಷಗಳಾದರೂ ಸಹಿತವಾಗಿ ಯಾವುದೇ ದಾಂಪತ್ಯ ಜೀವನಕ್ಕೆ ತೊಂದರೆ ಉಂಟಾಗ್ತದೆ. ಗಂಡು ಮೆಚ್ಚಿದ್ರೆ ಹೆಣ್ಣು ಮೆಚ್ಚುವುದಿಲ್ಲ, ಹೆಣ್ಣಿಗೆ ಒಪ್ಪಿಗೆ ಇದ್ರೆ ಗಂಡಿಗೆ ಒಪ್ಪಿಗೆ ಇರೋದಿಲ್ಲ, ಇಬ್ಬರಿಗೂ ಒಪ್ಪಿಗೆ ಇದ್ರೆ ಕುಟುಂಬದವರು ಒಪ್ಪಲ್ಲ, ಅಥವಾ ಕುಟುಂಬದವರಿಗೆ ಒಪ್ಪಿಗೆ ಇದ್ದರೆ ಗಂಡು ಆಗಿರ್ಲಿ ಹೆಣ್ಣಾಗಿರ್ಲಿ ಒಪ್ಪಿಗೆಯನ್ನು ಕೊಡೋದಿಲ್ಲ. ಈ ರೀತಿಯಲ್ಲಿ ಮುರಿದು ಬೀಳುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಆದರೆ ಈ ವಿವಾಹ ಹೇಳುವಂತಹದ್ದನ್ನ ಸ್ವರ್ಗದಲ್ಲೇ ನಿರ್ಣಯ ಆಗಿರ್ತದೆ. ಅದು ಮಗು ಹುಟ್ಟುವಾಗ ಗರ್ಭದಲ್ಲಿರುವಾಗಲೇ ನಿರ್ಣಯ ಆಗಿ ಹೋಗಿರ್ತದೆ. ಇಂತಿರುವಾಗ ಆ ಹೆಣ್ಣಿಗೆ ಆ ಗಂಡು ಎದುರು ಬರುವಲ್ಲಿವರೆಗೂ ಸಹಿತವಾಗಿ ಯಾವುದು ಒಪ್ಪಿಗೆ ಆಗಲ್ಲ. ಎಷ್ಟೆಷ್ಟು ದೊಡ್ಡ ದೊಡ್ಡ ಸ್ಥಾನಮಾನಗಳು ಇದ್ರೂ ಸಹಿತವಾಗಿ ಒಪ್ಪಿಗೆ ಆಗೋದಿಲ್ಲ. ಯಾವುದೋ ಒಂದು ಸಣ್ಣ ಸ್ಥಾನದಲ್ಲಿರ್ತಕ್ಕಂತಹ ವ್ಯಕ್ತಿ ಎದುರಿಗೆ ಬಂದ ಅವಳ ಹಣೆಯಲ್ಲಿ ಅದೇ ಬರೆದಿದೆ, ಆಗ ಒಪ್ಪಿಗೆ ಕೊಡ್ತಾಳೆ, ನನಗೆ ಇವನೇ ಅಡ್ಡಿಲ್ಲ ಅಂತ. ಈ ರೀತಿಯಲ್ಲಿ ಆಗಿರುವಂತಹ ವಿಶೇಷ ಘಟನೆಗಳು ಸಾಕಷ್ಟಿದೆ. ಇದು ನಿತ್ಯ ನೂತನವೂ ಹೌದು, ನಿರಂತರವೂ ಹೌದು. ಹೀಗಿರುವಾಗ ಕೆಲವರಿಗೆ ಈ ಜಪತಪ ಹೋಮ ಹವನ ಇತ್ಯಾದಿಗಳನ್ನ ಮಾಡಿಸುವುದರಿಂದ ವಿವಾಹ ಪ್ರಾಪ್ತಿ ಆಗೋಗ್ತದೆ. ಕೆಲವರಿಗೆ ಶಕ್ತಿ ಇರೋದಿಲ್ಲ. ಈಗ ಒಂದು ಹೋಮ ಹವನ ಮಾಡಿಸೋದಿದ್ರೆ ಬಹಳಷ್ಟು ಹಣ ಖರ್ಚಾಗ್ತದೆ. ಅಷ್ಟು ಖರ್ಚು ಮಾಡುವಷ್ಟು ಪರಿಸ್ಥಿತಿ, ಖರ್ಚು ಮಾಡುವಷ್ಟು ಸಮಯ ಇರೋದಿಲ್ಲ, ಖರ್ಚು ಮಾಡುವಷ್ಟು ಅವರಲ್ಲಿ ಹಣ ಇರೋದಿಲ್ಲ. ಆಗ ಅವರು ಏನು ಮಾಡಬೇಕಾಯ್ತು, ಏನು ಮಾಡ್ಲಿಕ್ಕೆ ಆಗ್ತಿಲ್ವಲ್ಲ ಹೇಳಿ ಕೈ ಚೆಲ್ಲಿ ಕೂಟಬೇಕಾದಂತಹ ಸಂದರ್ಭ ಬರ್ತದೆ. ಆದರೆ ಅದಕ್ಕೊಂದು ಸುಲಭದ ಮಾರ್ಗ ಯಾವ್ದಾಗಿದ್ರೆ ನಮ್ಮ ಕರುನಾಡಿನ ಅಧಿದೇವತೆಯಾಗಿರತಕ್ಕಂತಹ ಭುವನೇಶ್ವರಿ. ಇವಳು ಸಿದ್ದಾಪುರ ತಾಲೂಕಿನ ಭುವನಗಿರಿಯಲ್ಲಿದ್ದಾಳೆ ಭುವನೇಶ್ವರಿ. ಆ ಭುವನೇಶ್ವರಿ ಸನ್ನಿಧಾನ ಅತ್ಯಂತ ಅಮೋಘವಾಗಿರ್ತಕ್ಕಂತಹದ್ದು, ಪವಿತ್ರವಾಗಿರ್ತಕ್ಕಂತಹದ್ದು. ಅಂತಹ ದೇವಿಯ ದರ್ಶನವನ್ನ ಮಾಡುವುದರಿಂದ ಶೀಘ್ರವಾಗಿ ವಿವಾಹ ಪ್ರಾಪ್ತಿಯಾಗುವಂತಹ ಲಕ್ಷಣಗಳು ಇದೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳು ಇದೆ. ಸಾಕಷ್ಟು ಜನರನ್ನು ನಾನೇ ಕಳಿಸಿದ್ದೇನೆ. ಅವರಿಗೆಲ್ಲ ಈಗ ವಿವಾಹ ಆಗಿ ದಾಂಪತ್ಯ ಜೀವನ ಚೆನ್ನಾಗಿದೆ, ಮಕ್ಕಳು ಆಗಿದ್ದಾರೆ, ಜೀವನ ಚೆನ್ನಾಗಿ ನಡೀತಾ ಇದೆ. ಹೀಗಾಗಿ ಕೆಲವರಿಗೆ ದೋಷಗಳು ತುಂಬಾ ಇರ್ತದೆ. ಲಗ್ನದಲ್ಲಿ ದೋಷ, ವಿವಾಹ ಸ್ಥಾನದಲ್ಲಿ ದೋಷ, ಸಪ್ತಮ ಸ್ಥಾನದಲ್ಲಿ, ಅಷ್ಟಮದಲ್ಲಿ ಮಾಂಗಲ್ಯ ಸ್ಥಾನದಲ್ಲಿ ದೋಷ, ನಾಲ್ಕನೇ ಮನೆಯಲ್ಲಿ ಸುಖ ಸ್ಥಾನದಲ್ಲಿ ದೋಷ, 12ನೇ ಮನೆಯಲ್ಲಿ, 2ನೇ ಮನೆಯಲ್ಲಿ, ಒಟ್ಟಾರೆ ದೋಷಯುಕ್ತವಾಗಿರ್ತಕ್ಕಂತಹ ಜಾತಕಗಳಿಗೆ ಪರಿಹಾರ ಬೇಕು. ಪರಿಹಾರವನ್ನು ಮಾಡದೆ ಆಗೋದಿಲ್ಲ. ಆ ಪರಿಹಾರವನ್ನು ನಾವು ಕಂಡುಕೊಳ್ಳುವಲ್ಲಿ ಯಾವ ರೀತಿಯಲ್ಲಿ ಮಾಡಬೇಕು? ದೇವರ ದರ್ಶನ ಮಾಡುವುದರಿಂದಲೂ ಕೆಲವೊಂದು ಸಾರಿ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಿರ್ಣಯ ಆಗಿ ಹೋಗ್ತದೆ. ಆದ್ದರಿಂದ ದೇವಿಯ ಸನ್ನಿಧಾನವನ್ನು ದರ್ಶನ ಮಾಡಿಕೊಳ್ಳಿ. ಭುವನೇಶ್ವರಿ ಸನ್ನಿಧಾನ, ಭುವನಗಿರಿಯಲ್ಲಿರ್ತಕ್ಕಂತಹ, ಸಿದ್ದಾಪುರ ತಾಲೂಕಿನ ಭುವನಗಿರಿಯಲ್ಲಿರ್ತಕ್ಕಂತಹ ಭುವನೇಶ್ವರಿಯ ದರ್ಶನವನ್ನು ಮಾಡಿಕೊಳ್ಳುವುದರಿಂದ ಕರುನಾಡಿನ ಅಧಿದೇವತೆ, Karnataka ದಲ್ಲಿರತಕ್ಕಂತಹ ಒಂದೇ ಒಂದು ಭುವನೇಶ್ವರಿ ದೇವಸ್ಥಾನ ಅಂದರೆ ಭುವನಗಿರಿ. ಎತ್ತರವಾದಂತಹ ಪರ್ವತದಲ್ಲಿ ಮೇಲ್ಭಾಗದಲ್ಲಿ ಇರತಕ್ಕಂತಹ ಭುವನಗಿರಿಯ ದೇವಸ್ಥಾನ. ಭುವನಗಿರಿ ಹೆಸರೇ ಬಹಳ ಅದ್ಭುತವಾಗಿದೆ. ಆ ಭುವನೇಶ್ವರಿ ದರ್ಶನವನ್ನು ಮಾಡಿಕೊಳ್ಳುವುದರಿಂದ ನಿಮ್ಮ ಕಲ್ಯಾಣ ಶೀಘ್ರವಾಗಿ ಆಗ್ತದೆ. ಅಥವಾ ಆ ಸನ್ನಿಧಾನದಲ್ಲಿ ನೀವು ಪೂಜೆ ಪುನಸ್ಕಾರಗಳು ಅಥವಾ ಆ ತಾಯಿಗೆ ನೀವು ವಿಶೇಷವಾಗಿ ನಡೆದುಕೊಳ್ಳುವುದರಿಂದ ನಿಮ್ಮ ಮಾಂಗಲ್ಯ ದೋಷ ಪರಿಹಾರವಾಗಿ ಒಂದು ತಾಳಿಯನ್ನು ಅರ್ಪಣೆ ಮಾಡೋದು, ಅಥವಾ ಉಡಿಯನ್ನು ತುಂಬೋದು, ಅಥವಾ ಸೀರೆಯನ್ನು ಹೊದಿಸೋದು, ಇನ್ನಿತರೆ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವುದರಿಂದ ನಿಮ್ಮ ಕಷ್ಟಗಳು ದೂರವಾಗಿ ಸುಖ ಪ್ರಾಪ್ತಿಯಾಗ್ತದೆ. ಮಾಡ್ಕೊಳ್ಳಿ, ಶುಭವಾಗುತ್ತೆ, ಮಂಗಳವಾಗಲಿ, ಶುಭವಸ್ತು.